ನಮಸ್ಕಾರ. ಈ ದಿವಸ ಬೆಂಗಳೂರು ನಗರ ವಿಶ್ವವಿದ್ಯಾನಿಲಯದ ನಮ್ಮ ಕೇಂದ್ರ ಕಚೇರಿ ಸೆಂಟ್ರಲ್ ಕಾಲೇಜಿನ ಕ್ಲಾಕ್ ಟವರ್ ಬಿಲ್ಡಿಂಗ್ನಲ್ಲಿ ಬ್ರಿಟಿಷ್ ಕೌನ್ಸಿಲ್ ಡಿಜಿಟಲ್ ವಾಲ್ ಲೈಬ್ರರಿಯನ್ನು ಸನ್ಮಾನ್ಯ ಸಚಿವರಾದಂಥ ಡಾಕ್ಟರ್ MC Sudhakar ಅವರು ಅನಾವರಣಗೊಳಿಸಿದರು. ಈ ಕಾರ್ಯಕ್ರಮದಲ್ಲಿ ಬ್ರಿಟಿಷ್ ಕೌನ್ಸಿಲ್ನ ದೇಶೀಯ ನಿರ್ದೇಶಕರು ಹಾಗೂ ಕಲ್ಚರಲ್ ಎಜುಕೇಷನ್ ಅಫೇರ್ಸ್ ಮಿನಿಸ್ಟರ್ ಆದಂತಹ ಅಲಿಸನ್ ಬ್ಯಾರೆಟ್ ರವರು ಉಪಸ್ಥಿತರಿದ್ದರು. ಹಾಗೆಯೇ ಬ್ರಿಟಿಷ್ ಕೌನ್ಸಿಲ್ನ British Deputy High Commissioner for Karnataka and Kerala Shri Chandru Iyer ಅವರು ಉಪಸ್ಥಿತರಿದ್ದರು. ಹಾಗೂ ಸೌತ್ ಇಂಡಿಯಾ ಡೈರೆಕ್ಟರ್ ಆದ ಜನಕ ಪುಷ್ಪನಾಥನ್ ರವರು ಈ ಕಾರ್ಯಕ್ರಮದಲ್ಲಿದ್ದರು. ವಿಶ್ವವಿದ್ಯಾನಿಲಯದ ಎಲ್ಲ ಶಾಸನಬದ್ಧ ಅಧಿಕಾರಿಗಳು, ಡೀನರು, ಅಧ್ಯಾಪಕರು, ಅಧ್ಯಾಪಕೇತರ ವರ್ಗ ಮತ್ತು ಅಪಾರ ಸಂಖ್ಯೆಯ ನಮ್ಮ ವಿದ್ಯಾರ್ಥಿ ಒಂದು ವರ್ಗ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿತ್ತು. ಈ ಬ್ರಿಟಿಷ್ ಕೌನ್ಸಿಲ್ ಡಿಜಿಟಲ್ ಲೈಬ್ರರಿಗೆ ನಾವು 5 ತಿಂಗಳ ಹಿಂದೆ ಪ್ರಸ್ತಾವನೆಯನ್ನು ಸಲ್ಲಿಸಿದ್ವಿ. ಬ್ರಿಟಿಷ್ ಕೌನ್ಸಿಲ್ ಲೈಬ್ರರಿಯ ನಿರ್ದೇಶಕರಾದಂತಹ ಡಾಕ್ಟರ್ ವಿಜಯಲಕ್ಷ್ಮಿ ಅವರು ಮತ್ತು ಜನಕ ಪುಷ್ಪನಾಥನ್ ಅವರು, ಅವರ ತಂಡ ನಮ್ಮ ವಿಶ್ವವಿದ್ಯಾನಿಲಯಕ್ಕೆ ಮಾರ್ಚ್ 15, 24ರಂದು ಭೇಟಿ ನೀಡಿ ನಮ್ಮಲ್ಲಿರ್ತಕ್ಕಂತಹ ಒಂದು ಸೌಲಭ್ಯಗಳು, ಈ ಕಟ್ಟಡಗಳು ಮತ್ತು ನಮ್ಮಲ್ಲಿರ್ತಕ್ಕಂಥ ಒಂದು ಐತಿಹಾಸಿಕ ಕಟ್ಟಡಗಳು ಮತ್ತು ಒಂದು ಇತಿಹಾಸ ಎಲ್ಲವನ್ನ ನೋಡಿ ತಿಳಿದು ಇದರಲ್ಲಿ ಬಹಳ ಆಸಕ್ತಿಯನ್ನು ವಹಿಸಿ ಈ ಒಂದು ಆವರಣ ಅತ್ಯಂತ ಸೂಕ್ತವಾದ ಆವರಣ, ನಾವು ಬ್ರಿಟಿಷ್ ಕೌನ್ಸಿಲ್ ಡಿಜಿಟಲ್ ಲೈಬ್ರರಿಯನ್ನ ಇಲ್ಲಿ ಸೆಟಪ್ ಮಾಡಲಿಕ್ಕೆ ಅಂತ ನಿರ್ಧಾರ ಮಾಡಿದ್ರು. ನಾವು ನಮ್ಮೆಲ್ಲ ಅಧ್ಯಾಪಕರ ಜೊತೆ ಸಮಾಲೋಚನೆ ಮಾಡಿ ಸಿಂಡಿಕೇಟ್ ಅಕಾಡೆಮಿಕ್ ಕೌನ್ಸಿಲ್ನಲ್ಲಿ ವಿಷಯವನ್ನು ಇಟ್ಟು ಕೊನೆಯ ಅಂತಿಮವಾಗಿ ಬ್ರಿಟಿಷ್ ಕೌನ್ಸಿಲ್ ಲೈಬ್ರರಿಯನ್ನು ನಾವು ಗೋಡೆಯ ಮೇಲೆ ಅದನ್ನ ಆ ಒಂದು ಇನ್ಸ್ಕ್ರೈಬ್ ಮಾಡ್ತಕ್ಕಂಥದಕ್ಕೆ ಅನುಮತಿ ಸಿಕ್ತು. ಇಲ್ಲಿ ಯಾರೇ ಅದನ್ನ ಸ್ಕ್ಯಾನ್ ಮಾಡಿ QR ಕೋಡನ್ನ ಆ ಲೈಬ್ರರಿ ಇದಕ್ಕೆ ರಿಜಿಸ್ಟರ್ ಆಗಬೇಕಾಗ್ತದೆ. ಎರಡು ಬಗೆಯ ಆಕ್ಸೆಸ್ ಇರ್ತದೆ, ಒಂದು ಫ್ರೀಮಿಯಂ, ಇನ್ನೊಂದು ಪ್ರೀಮಿಯಂ. ಪ್ರೀಮಿಯಂ ಡಿಜಿಟಲ್ ಹಾಲ್ನಲ್ಲಿ ಯಾವ ವಿದ್ಯಾರ್ಥಿ ಅಂದರೆ ಬೆಂಗಳೂರು ನಗರ ವಿಶ್ವವಿದ್ಯಾಲಯ ವಿದ್ಯಾರ್ಥಿ, ಅಧ್ಯಾಪಕರು ಅಲ್ಲಿ ತಮ್ಮ ಕಡೆ ರಿಜಿಸ್ಟರ್ ಮಾಡಿಸ್ಕೊಂಡು ಇವುಗಳ ಏನು ಸಾಮಾನ್ಯವಾದಂತಹ ಡಿಜಿಟಲ್ ರಿಸೋರ್ಸಸ್ಸು, ಎಜುಕೇಷನ್ನು, ಕಲ್ಚರ್, ಲ್ಯಾಂಗ್ವೇಜ್ಗೆ ಮತ್ತು ಆರ್ಕೈವ್ ಫಿಲ್ಮ್ಸ್ ಇರ್ತದೆ, ಮ್ಯೂಸಿಕ್ ಇರ್ತದೆ, ಇವುಗಳನ್ನೆಲ್ಲ ಅಕ್ಸೆಸ್ ಮಾಡ್ತಕ್ಕಂಥದ್ದು. ಮತ್ತು ಇನ್ನೊಂದು ಮಾದರಿ ಏನು ಅಂತಂದರೆ ಪ್ರೀಮಿಯಂ, ಸುಮಾರು 1 ಲಕ್ಷ ಡಿಜಿಟಲ್ ಕಾಂಟೆಂಟ್ ಇರ್ತದೆ. ಅದು ಉನ್ನತ ಮಟ್ಟದ ಸಂಶೋಧನೆಯ ಒಂದು ಅಲ್ಲಿ ಪಟ್ಟಿಗಳು, ಈ ರಿಸೋರ್ಸಸ್ ದೊರೀತದೆ. ಅದಕ್ಕೂ ಕೂಡ ನಮ್ಮ ವಿದ್ಯಾರ್ಥಿಗಳಿಗೆ, ಅಧ್ಯಾಪಕರಿಗೆ ಡಿಸ್ಕೌಂಟೆಡ್ ರೇಟಲ್ಲಿ ಅದು ಲಭ್ಯ ಇರ್ತದೆ. ಮತ್ತು ಇದನ್ನ ಯಾತಕ್ಕೆ ಈ ಸ್ಥಳದಲ್ಲೇನೆ ನಾವು ಒಂದು ಸೆಟಪ್ ಮಾಡಬೇಕು ಅಂತ ಆಲೋಚನೆ ಮಾಡಿದಾಗ, ಇದು ಈಸಿ ಆಕ್ಸೆಸ್ ಇರಬೇಕು. ಇಲ್ಲಿ ಈ ಬಿಲ್ಡಿಂಗ್ಗೆ ಬಂದು ಹೋಗುವವರು ವಿದ್ಯಾರ್ಥಿಗಳಿರ್ಬೋದು ಮತ್ತು ಜನರಲ್ ಪಬ್ಲಿಕ್ ಇರ್ಬೋದು, ಅಧ್ಯಾಪಕರು ಇರ್ಬೋದು, ಈಸಿ ಆಗ್ತದೆ. ಮತ್ತು ಇದು ಐತಿಹಾಸಿಕವಾದಂಥ ಕಟ್ಟಡ. 1858ರಲ್ಲಿ ಬೆಂಗಳೂರು ಹೈಸ್ಕೂಲು ಆರಂಭ ಆಯಿತು. 1872ರಲ್ಲಿ ಇಲ್ಲಿ ಪದವಿ ತರಗತಿಗಳು ಆರಂಭ ಆದವು. ಮೊದಲು ಇದು ಮದ್ರಾಸ್ ವಿಶ್ವವಿದ್ಯಾಲಯದ ಒಂದು ಸಂಯೋಜನೆಗೆ ಒಳಪಟ್ಟಿತ್ತು. ಇಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರು 1881ರಲ್ಲಿ BA ಪದವಿ ಪಡೆದರು. ಸರ್ ಮಿರ್ಜಾ ಇಸ್ಮಾಯಿಲ್ ಇಲ್ಲಿ BA ಪದವಿ ಪಡೆದರು. ಆಮೇಲೆ ಸಿ ರಾಜಗೋಪಾಲಾಚಾರಿ ಅವರು, ಈಗ ಹಾಲು ಏನಿದೆ ಅದು ರಾಜಾಜಿ ಹಾಲ್ ಅಂತಾನೆ, ಅವರು ಇಲ್ಲಿ ವಿದ್ಯಾರ್ಥಿಯಾಗಿದ್ದವರು. ಮತ್ತೆ CNR Rao ಇಲ್ಲಿ ಕೆಮಿಸ್ಟ್ರಿ ಬ್ಲಾಕ್ನಲ್ಲಿ ವಿದ್ಯಾರ್ಥಿಯಾಗಿದ್ದವರು. ಪಕ್ಕದ ಫಿಸಿಕ್ಸ್ ಬ್ಲಾಕ್ ಅಲ್ಲಿ ಸರ್ CV Raman ಅವರು ತಮ್ಮ ನೊಬೆಲ್ ಪಾರಿತೋಷಕ ಆ ಒಂದು ಸಂಶೋಧನೆಯನ್ನ ಪ್ರಥಮ ಬಾರಿಗೆ ಬಹಿರಂಗಗೊಳಿಸಿದಂತಹ ಹಾಲ್ ಇದೆ ಅಲ್ಲಿ. ಅಲ್ಲಿ ಸರ್ CV Raman ಹಾಲ್ 1928ರಲ್ಲಿ ಅವ್ರದ್ದು ಏನು ರಾಮನ್ ಇಫೆಕ್ಟ್ ಸಂಶೋಧನೆ ಇದೆ, ಅದನ್ನು ಬಹಿರಂಗಪಡಿಸೋದು ಇದೇ ಸ್ಥಾನದಲ್ಲಿ. ಹೀಗೆ ಇದು ದೊಡ್ಡ ದೊಡ್ಡ ಇತಿಹಾಸ ಇರ್ತಕ್ಕಂಥ ಕುವೆಂಪು ಇಲ್ಲಿ ಅಧ್ಯಾಪಕರಾಗಿದ್ದದ್ದು, ಕುವೆಂಪು ಅವರ ಗುರುಗಳು ಇಲ್ಲಿ ಅಧ್ಯಾಪಕರಾಗಿದ್ದು, ವೆಂಕಣ್ಣನವರು, ಕೃಷ್ಣಶಾಸ್ತ್ರಿಗಳು. ಮತ್ತೆ ಇಲ್ಲಿ ನಮ್ಮ ಸೆಂಟ್ರಲ್ ಕಾಲೇಜ್ ಕ್ರಿಕೆಟ್ ಗ್ರೌಂಡು, ಮತ್ತೆ ಕರ್ನಾಟಕ ಏಕೀಕರಣದ ಪ್ರಧಾನ ಸಮಾರಂಭ ಇಲ್ಲೇ ಆಗಿದ್ದಂಥದ್ದು. ಮತ್ತೆ ನಮ್ಮ ಪೆವಿಲಿಯನ್ 1935ರಲ್ಲಿ ಆರಂಭ ಆಗಿದ್ದು. ಹೀಗೆ ಅದಕ್ಕೆ ದೊಡ್ಡ ಗುರು ಪರಂಪರೆ ಇತಿಹಾಸ ಇದೆ, ಶಿಷ್ಯ ಪರಂಪರೆ ಇತಿಹಾಸ ಇದೆ ಮತ್ತು ಇದು ಸಿಟಿಯ ಬೆಳವಣಿಗೆ ಜೊತೆಗೆ ಇದು ಬೆಳ್ಕೊಂತ ಹೋಗ್ತಾ ಇದೆ. ಫ್ರೀಡಮ್ ಫೈಟರ್ಸು ಇದ್ದಂಥದ್ದು. ಶಿವಕುಮಾರ್ ಸ್ವಾಮಿಗಳು ಇಲ್ಲಿ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಇಲ್ಲಿ ವಿದ್ಯಾರ್ಥಿ ಆಗಿದ್ದವರು, ಸಂತೋಷ ಹೆಗ್ಡೆಯವರು ಇಲ್ಲಿ ವಿದ್ಯಾರ್ಥಿಯಾಗಿದ್ದವರು, ವೆಂಕಟಾಚಲ ಅವರು ಇಲ್ಲಿ ವಿದ್ಯಾರ್ಥಿಯಾಗಿದ್ದವರು. ದೊಡ್ಡ ಇತಿಹಾಸ ಇದೆ. ಸಾಹಿತ್ಯ, ಅದು ಸ್ಪೋರ್ಟ್ಸು, ವಿಜ್ಞಾನ, ಕಲೆ ಎಲ್ಲ ರಂಗದಲ್ಲಿ. ಹಾಗಾಗಿ ಇದೊಂದು ಬೆಂಗಳೂರಿನಲ್ಲಿ ಬಹಳ ವರ್ಷಗಳ ಕಾಲ ಬ್ರಿಟಿಷ್ ಕೌನ್ಸಿಲ್ ಲೈಬ್ರರಿ ಇತ್ತು. ಕೋಶಿಸ್ ಪಕ್ಕ ಅಲ್ಲಿ ಬ್ರಿಟಿಷ್ ಕೌನ್ಸಿಲ್ MG ರೋಡಲ್ಲಿ ಇತ್ತು. ಅದನ್ನು ಮುಚ್ಚಲಾಯಿತು ಇತ್ತೀಚೆಗೆ. ಬೆಂಗಳೂರಿಗೂ ಬೆಂಗಳೂರು ಮತ್ತು ಬ್ರಿಟಿಷ್ ಕೌನ್ಸಿಲ್ನ ಲೈಬ್ರರಿಗೂ ಅವಿನಾಭಾವ ಸಂಬಂಧ ಇತ್ತು ಮೊದಲಿಂದ ಎಲ್ಲ. ಅದು ಮುಚ್ಚಿದ ಮೇಲೆ ಅದು ಯಾರಿಗೆ ಅದು ಒಂದು ಅವಕಾಶ ಇರಲಿಲ್ಲ. ಈಗ ಈ ಜಾಗವನ್ನು ನೋಡಿ ಆ ಬ್ರಿಟಿಷ್ ಕೌನ್ಸಿಲ್ನ ತಂಡ, ಲೈಬ್ರರಿ ತಂಡ ಬಹಳ ಇದನ್ನು ಇಷ್ಟಪಟ್ಟು ಇದು ಬಹಳ ಸೂಕ್ತವಾದದ್ದು. ನಾವು ಈಗ 3 ವರ್ಷಗಳ ಈಚೆಗಷ್ಟೇ ಈ 165 ವರ್ಷದ ಕ್ಯಾಂಪಸ್ ಅನ್ನ ಮತ್ತೆ ನಾವು ಪುನರ್ಸ್ಥಾಪನೆ ಮಾಡಿದ್ವಿ. ಈ ಕಟ್ಟಡಗಳ ಇದು ಗಡಿಯಾರ ಇರ್ತಕ್ಕಂಥ ಗೋಪುರ, ಐತಿಹಾಸಿಕ ಗಡಿಯಾರ ಈಗ ಫಂಕ್ಷನಲ್ ಇದು, ಗಂಟೆ ಹೊಡೆಯುತ್ತೆ, ಮೊದಲು ನಿಂತೋಗಿತ್ತು. ಇವೆಲ್ಲವನ್ನು ಕೂಡ ನಾವು ನವೀಕರಣಗೊಳಿಸಿದ್ದು ನಮಗೆ ಇದೊಂದು ದೊಡ್ಡ ಅವಕಾಶ ವಿಶ್ವವಿದ್ಯಾಲಯಕ್ಕೆ ಈ ನಗರದ ಜೊತೆ ಸಂಬಂಧವನ್ನು ಬೆಸೆಯೋದಕ್ಕೆ. ಮತ್ತೆ ಇದು ಇಡೀ ರಾಜ್ಯದ ಸ್ವತ್ತು, ನಮ್ಮ ಕನ್ನಡದ ಸ್ವತ್ತು ಅನ್ನುವ ರೀತಿಯಲ್ಲಿ ನಾವು ಅದರ ಒಂದು ಕೊಂಡಿಯಾಗಿ ಇರೋದು ನನಗೆ ತುಂಬ ಸಂತೋಷವನ್ನ ತಂದಿದೆ. ಬಹಳ ವಿಜೃಂಭಣೆಯಿಂದ ನಮ್ಮೆಲ್ಲ ಅಧ್ಯಾಪಕರು, ವಿದ್ಯಾರ್ಥಿಗಳು ಇಲ್ಲಿ ಭಾಗವಹಿಸಿದ್ದಾರೆ. ನಮಸ್ಕಾರ. Thank you.